ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಪ್ರಪಂಚ ಕಂಡಂತಹ ಅತ್ಯಂತ ಮೇಧಾವಿಗಳಲ್ಲಿ ಮಹರ್ಷಿ ವೇದವ್ಯಾಸರು ಪ್ರಮುಖರು. ಅವರ ಪ್ರತಿಭೆ ಅನ್ಯಾದೃಶ್ಯವಾದದ್ದು. ಅವರ ನಿಜವಾದ ಹೆಸರು ಕೃಷ್ಣದ್ವೈಪಾಯನ. ಕಾಡಿನಂತೆ ಅಸ್ತವ್ಯಸ್ತವಾಗಿ ಹರಡಿಕೊಂಡಿದ್ದ ಜ್ಞಾನರಾಶಿಯನ್ನು ವ್ಯವಸ್ಥಿತವಾಗಿ ವಿಭಜನೆ ಮಾಡಿದ್ದರಿಂದ ಅವರ ಹೆಸರು ವೇದವ್ಯಾಸ ಅಂತಾಯಿತು. ವೇದವ್ಯಾಸರ ಅನೂಹ್ಯವಾದ ಶಕ್ತಿ ವೇದಗಳಲ್ಲಿ, ಉಪನಿಷತ್ಗಳಲ್ಲಿ, ಮಹಾಭಾರತದಲ್ಲಿ, ಅದರ ಮಧ್ಯದಲ್ಲಿರುವ ಭಗವದ್ಗೀತೆಯಲ್ಲಿ ಹಾಗೂ ಪುರಾಣಗಳಲ್ಲಿ ಹರಿದು ಬಂದಿದೆ. ಒಂದೊಂದು ಕೃತಿ ಕರ್ತೃವಿಗೂ ಚಿರಂಜೀವತ್ವವನ್ನು ನೀಡುವ ಶಕ್ತಿ ಉಳ್ಳಂಥವರು. ಅಂಥದ್ದರಲ್ಲಿ ಎಲ್ಲವನ್ನ ರಚಿಸಿದ ಆ ಮಹಾಶಕ್ತಿಯನ್ನು ವರ್ಣಿಸೋದೇ ಸಾಧ್ಯವಿಲ್ಲ. ಮಹರ್ಷಿ ವೇದವ್ಯಾಸರು ಮಹಾನ್ ಗುರುಗಳು. ಒಬ್ಬ ಶ್ರೇಷ್ಠ ಗುರು ಯಾವ ಶಿಷ್ಯನನ್ನು ತಿರಸ್ಕರಿಸುವುದಿಲ್ಲ. ಪ್ರತಿಯೊಬ್ಬ ಶಿಷ್ಯನ ಶಕ್ತಿ ಮತ್ತು ದುರ್ಬಲತೆಗಳನ್ನು ಗಮನಿಸಿ ಅವನನ್ನು ಅವನಿದ್ದ ಮಟ್ಟದಿಂದ ಮೇಲಕ್ಕೆತ್ತಲಿಕ್ಕೆ ಸರ್ವ ಪ್ರಯತ್ನವನ್ನು ಮಾಡ್ತಾರೆ. ವೇದವ್ಯಾಸರು ಮೂರು ತರಹದ ವಿದ್ಯಾರ್ಥಿಗಳನ್ನು ಗುರುತಿಸ್ತಾರೆ. ಕೆಲ ವಿದ್ಯಾರ್ಥಿಗಳು ತುಂಬ ಪ್ರತಿಭಾಶಾಲಿಗಳಾಗಿರ್ತಾರೆ. ಅವರಲ್ಲಿ ಜ್ಞಾನವಿದೆ, ಪರಿಶ್ರಮ ಮಾಡುವ ಶಕ್ತಿಯೂ ಇದೆ, ಆಳವಾದ ಜ್ಞಾನ ಪಡೆಯುವ ಹಂಬಲವೂ ಇದೆ. ಅಂಥವರಿಗೆ ವೇದವ್ಯಾಸರು ಶ್ರುತಿಯನ್ನು ಕೊಟ್ಟರು. ವೇದಗಳನ್ನು ಶ್ರುತಿ ಅಂತ ಕರೆಯಲಾಗುತ್ತೆ. ಅವುಗಳನ್ನು ಅರಿಯಬೇಕಾದರೆ ಜ್ಞಾನ ಬೇಕು, ಪರಿಶ್ರಮ ಬೇಕು ಅಂತ ವಿದ್ಯಾರ್ಥಿಗಳನ್ನು ಉತ್ತಮಾಧಿಕಾರಿಗಳು ಅಂತ ಗುರುತಿಸಲ್ಪಟ್ಟರು. ಅವರಿಗೆ ಜ್ಞಾನ ನೀಡೋದಂದರೆ ತೆಂಗಿನಕಾಯಿ ಕೊಟ್ಟಂತೆ. ಹೊರಗಿನ ನಾರನ್ನು ಕಿತ್ತಿ ಚಿಪ್ಪನ್ನು ಒಡೆದು ಒಳಗಿನ ಕೊಬ್ಬರಿ ಸಿಗತ್ತೆ. ಬುದ್ಧಿವಂತ ವಿದ್ಯಾರ್ಥಿಗಳಿಗೆ ಸವಾಲನ್ನು ಒಡ್ಡಬಹುದಾದಂತಹ ಜ್ಞಾನ ಅದು. ಎರಡನೆಯ ದರ್ಜೆಯ ವಿದ್ಯಾರ್ಥಿಗಳು ತುಂಬ ಬುದ್ಧಿವಂತರೇನಲ್ಲ, ಹೆಚ್ಚು ಪರಿಶ್ರಮವನ್ನು ಪಡಲಾರರು, ಆದರೆ ಕಲಿಯುವ ಅಪೇಕ್ಷೆ ಇದೆ. ಅವರನ್ನು ಮಧ್ಯಮಾಧಿಕಾರಿಗಳು ಅಂತ ಕರೆದರು. ಅವರಿಗೆ ವೇದಗಳನ್ನು ಆಳವಾಗಿ ತಿಳಿಯುವ ಶಕ್ತಿ ಇಲ್ಲ. ಆದ್ದರಿಂದ ಅವರಿಗೆ ಸ್ಮೃತಿಯನ್ನು ನೀಡಿದರು. ಸ್ಮೃತಿ ಅಂದರೆ ಇತಿಹಾಸ, ಮಹಾಭಾರತ, ಅದರ ಮಧ್ಯದಲ್ಲಿರುವ ಭಗವದ್ಗೀತೆ, ಇವುಗಳೇ ಸ್ಮೃತಿಗಳು. ವೇದಗಳನ್ನು ಅರಿಯುವಷ್ಟು ಬುದ್ಧಿವಂತಿಕೆ ಬೇಕಿಲ್ಲದಿದ್ದರೆ ಸ್ವಲ್ಪ ಪರಿಶ್ರಮ ಬೇಕೇ ಬೇಕು. ಮಧ್ಯಮಾಧಿಕಾರಿಗಳ ಫಲ ಕದಳಿ ಫಲ, ಅಂದರೆ ಬಾಳೆಹಣ್ಣು. ತೆಂಗನ್ನು ಪಡೆಯಲು ಬೇಕಾಗುವ ಶ್ರಮ ಇದಕ್ಕಿಲ್ಲ, ಆದರೆ ಸಿಪ್ಪಿಯನ್ನಾದರೂ ಸುಲಿಲಿಕ್ಕೆ ಬೇಕು. ಇನ್ನು ಮೂರನೇ ದರ್ಜೆಯ ವಿದ್ಯಾರ್ಥಿಗಳು ಕನಿಷ್ಠಾಧಿಕಾರಿಗಳು. ಅವರಿಗೆ ಹೆಚ್ಚು ಜ್ಞಾನವಿಲ್ಲ, ಪರಿಶ್ರಮ ಮಾಡುವ ಶಕ್ತಿ ಇಲ್ಲ. ಅಂಥವರನ್ನು ಬಿಡುವಂತಿಲ್ಲ. ಅವರಿಗೆ ಪುರಾಣಗಳನ್ನು ನೀಡಿದರು. ಪುರಾಣದ ಕಥೆಗಳು ರೋಚಕವಾಗಿ ಅರ್ಥ ಮಾಡಿಕೊಳ್ಳುವುದು ಕಷ್ಟವಾಗುವುದಿಲ್ಲ. ಇದನ್ನು ದ್ರಾಕ್ಷಾ ಫಲ ಅಂತ ಕರೆದರು. ಯಾವ ಪರಿಶ್ರಮವಿಲ್ಲದೆ ಬಾಯಲ್ಲಿ ಹಾಕಿಕೊಂಡು ಅಗದ್ರೆ ಸಾಕು. ಈ ಮಾತು ತುಂಬ ಪ್ರಸ್ತುತವಾಗಿ ಅನ್ವಯವಾಗುತ್ತೆ.
ಒಂದನೇ ತರಗತಿಯಲ್ಲಿ ಬೇರೆ ಬೇರೆ ಕಲಿಕೆಯ ಶಕ್ತಿಯುಳ್ಳ ವಿದ್ಯಾರ್ಥಿಗಳಿದ್ದಾಗ ಅವರನ್ನು ನಿಭಾಯಿಸುವುದು ಹೇಗೆ ಅನ್ನೋದು ನಮ್ಮೆಲ್ಲ ಶಿಕ್ಷಕರಿಗೆ ಸವಾಲಾಗ್ಬಿಟ್ಟಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಶಕ್ತಿಯ ಅನುಸಾರವಾಗಿ ಜ್ಞಾನವನ್ನು ನೀಡುವ ವೇದವ್ಯಾಸರ ಪ್ರಯೋಗ ನಮಗೆ ಮಾದರಿಯಾಗುತ್ತೆ. ನಮ್ಮ ಕಲಿಸುವ ವಿಧಾನವನ್ನು ಮಕ್ಕಳ ಕಲಿಕೆಯ ರೀತಿಗೆ ಹೊಂದಿಸಿದಾಗ ಶಿಕ್ಷಣ ಒಂದು ಭಾರವಾಗದೆ ಸುಂದರ ಅನುಭವವಾಗುತ್ತೆ. ಇದು ಎಷ್ಟು ಮಟ್ಟಿಗೆ ಸತ್ಯ ಅಲ್ವಾ? ನಮಗೂ ಕೂಡ ನಾವು ಕೂಡ ಇದನ್ನು ಅನ್ವಯಿಸ್ಕೊಂಡ್ರೆ ಚಂದ ಅಂತ ಹೇಳಲಿಕ್ಕೆ ಈ ಕತೆ ಹೇಳಿದೆ. ಕತೆ ಅರ್ಥ ಆಗಿದೆ, ಇಷ್ಟ ಕೂಡ ಆಗಿದೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.